I P L ಫ್ಯಾನ್ಸ್ಗೆ bad news. ನಾನು ಬೆಳಗ್ಗೆನೆ ವಿಡಿಯೋ ಮಾಡಿದೆ, ಆದ್ರೆ ಕೆಲವೊಬ್ರು ನಂಬಲಿಲ್ಲ. ಸೊ ಈಗ ನಮ್ಮ ಬಿ ಸಿ ಸಿ ಐದವರು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ I P L twenty twenty five suspend ಆಗಿದೆ ಗುರು. ಸೊ ನಾನಿಲ್ಲಿ ಡೆಫಿನೆಟ್ ಆಗಿ ನಮ್ಮ ಬಿ ಸಿ ಸಿ ಐದವರಿಗೆ ಒಂದು ಬಿಗ್ ಸಲ್ಯೂಟ್ ಮಾಡ್ತೀನಿ. ಯಾಕೆಂದ್ರೆ ಸೊ ಡೆಫಿನೆಟ್ ಆಗಿ ಈ ಒಂದು I P L twenty twenty five stop ಮಾಡಿದ್ರೆ ಹ್ಯೂಜ್ ಅಮೌಂಟ್ ಆಫ್ ಲಾಸ್ ಆಗುತ್ತೆ ಬಿ ಸಿ ಸಿ ಐದವರಿಗೆ. ಆದ್ರೂ ಸ್ಟಿಲ್ ನಮ್ಮ ಬಿ ಸಿ ಸಿ ಐದವರ ಈ ಒಂದು ನಿರ್ಧಾರಕ್ಕೆ ಬಿಗ್ ಸಲ್ಯೂಟ್ ಮಾಡಲೇಬೇಕು. ಹೌದು, ಡಿಸಪಾಯಿಂಟೆಡ್. ಇನ್ನು ಕೆಲವೇ ಮ್ಯಾಚ್ಗಳು ಬಾಕಿದು, ಆದ್ರೂ ನಮ್ಮ ನಮ್ಮ ದೇಶ ಇಂಪಾರ್ಟೆಂಟ್ ಈ ಒಂದು ಟೈಮಲ್ಲಿ. ಸೊ ಇದು ಮಾತ್ರ ಎಸ್ಪೆಷಲಿ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ಗೆ ಬಿಗ್ಗೆಸ್ಟ್ ಸೆಟ್ ಬ್ಯಾಕು. ಆದ್ರೂ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಅರ್ಥ ಮಾಡ್ಕೋತಾರೆ, ಸೊ ಕಪ್ಪು ಗೆಲ್ತಿದ್ವಿ ಅಂತ ಆ ಒಂದು ಟೈಮಲ್ಲಿ ಸೊ ಇಂಥ ಒಂದು ಆ, ನಿರ್ಧಾರ ಮಾಡಿದರೆ. ಆದ್ರೂ ಈ ಒಂದು I P L twenty twenty five stop ಆಗಲ್ಲ, ಡೆಫಿನೆಟ್ ಆಗಿ ಮತ್ತೆ restart ಆಗುತ್ತೆ. ಆದ್ರೆ ಸ್ವಲ್ಪ ಟೈಮ್ ತಗೋತೆ. ಸೊ ಮೇ ಬಿ ನನ್ನ ವ್ಯೂನ ಪ್ರಕಾರ ಇಂಡಿಯಾ ಟೂರ್ ಆಫ್ ಇಂಗ್ಲೆಂಡ್ ಈ ಒಂದು ಟೆಸ್ಟ್ ಸೀರೀಸ್ ಇದೆ. ಬರೋಬ್ಬರಿ ಐದು ಟೆಸ್ಟ್ ನಮ್ಮ ಇಂಡಿಯಾ ಆಡುತ್ತೆ. ಸೊ ಈ ಒಂದು ಟೆಸ್ಟ್ ಜೂನ್ ನಲ್ಲಿ ಸ್ಟಾರ್ಟ್ ಆಗುತ್ತೆ, ಎಂಡ್ ಆಗೋದು ಆಗಸ್ಟ್ ನಾಲ್ಕಕ್ಕೆ. ಸೊ ಡೆಫಿನೆಟ್ ಆಗಿ ಆ ಒಂದು ಆಗಸ್ಟ್ ನಾಲ್ಕು ಆದ್ಮೇಲೆ ನಮ್ಮ ಮತ್ತೆ ಈ ಒಂದು mega blockbuster I P L twenty twenty five restart ಆಗುತ್ತೆ. ಸೊ ಯಾವ ರೀತಿ ಶೆಡ್ಯೂಲ್ ಇರುತ್ತೆ, ಎಕ್ಸಾಕ್ಟ್ಲಿ ಅದೇ ಒಂದು ಶೆಡ್ಯೂಲ್ ಪ್ರಕಾರ ಸ್ಟಾರ್ಟ್ ಆಗುತ್ತೆ. ಬಟ್ ಈ ಒಂದು I P L twenty twenty five ಇಂಡಿಯಾದಲ್ಲಿ ನಡೆಯುತ್ತಾ ಅಥವಾ ಸೌತ್ ಆಫ್ರಿಕಾದಲ್ಲಿ ನಡೀತಾ, ಸ್ವಲ್ಪ ಡೌಟು. ಸೊ ಇದ್ರ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನಮ್ಮ ಬಿ ಸಿ ಸಿ ಐದವರು ಇನ್ನು ಕೆಲವೇ ಗಂಟೆಗಳಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ. ಇದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ I P L fans ಬೇಗ ಟೆಲಿಗ್ರಾಮ್ ಗ್ರೂಪ್ ಗೆ ಈಗಲೇ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ಲಿಂಕ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡ್ತೀನಿ, ಈಗಲೇ ಹೋಗಿ ಜಾಯ್ನ್ ಆಗಿ. ಆರ್ ಸಿ ಬಿ ಫ್ಯಾನ್ಸ್ಗೆ ನನ್ನ ಕಡೆಯಿಂದ ಒಂದೇ ಒಂದು ಮಾತು. ಹೌದು, ಪ್ರತಿಯೊಬ್ಬ R C B fans disappoint ಆಗಿರ್ತಾರೆ, ಆದ್ರೆ nothing is important than country ಅಲ್ವಾ? ಸೊ ಆದ್ರೆ ಆರ್ ಸಿ ಬಿ ಫ್ಯಾನ್ಸ್ಗೆ ಒಂದೇ ಒಂದು ಮೋಟಿವೇಶನ್ ಏನಪ್ಪಾ ಅಂದ್ರೆ, ಸೊ ಈ I P L twenty twenty five ಇವತ್ತಿನ ಮ್ಯಾಚ್ ಅಥವಾ ಪ್ಲೇ ಆಫ್ ಅಲ್ಲಿ ಪ್ಲೇಯರ್ಸ್ ಅನ್ಅವೈಲಬಲ್ ಇದ್ರು. ಜಾಶ್ ಗೆ ನಿಗಲಾಗಿತ್ತು ಮತ್ತು ಡಿ ಡಿ ಪಿ ಅವರು I P L twenty twenty five ಇಂದ ರೂಲ್ಡ್ ಔಟ್ ಆಗಿದ್ರು ಮತ್ತು ರಜತ್ ಪಾಟಿದಾರ್ಗೆ ಇಂಜುರಿ ಆಗಿತ್ತು, ಇಂಜುರಿ ಆಗಿದೆ ಸಹ. ಅದೇ ರೀತಿಯಾಗಿ ಕೃಣಾಲ್ ಪಾಂಡ್ಯ ಸಹ ಸ್ವಲ್ಪ ಇಂಜುರಿ ಸಮಸ್ಯೆ ಇತ್ತು ಇವತ್ತಿನ ಮ್ಯಾಚ್ ಅಲ್ಲಿ. ಸೊ ಈಗ ಸೆಪ್ಟೆಂಬರ್ ಮಂತ್ ಅಲ್ಲಿ ಮತ್ತೆ I P L twenty twenty five start ಆಗುತ್ತೆ. ಅವಾಗ ಎಲ್ಲಾ ಪ್ಲೇಯರ್ಸ್ ಅವೈಲೇಬಲ್ ಇರ್ತಾರೆ ಡೆಫಿನೆಟ್ ಆಗಿ ಆರ್ ಸಿ ಬಿ ಫ್ಯಾನ್ಸ್. So ಈಗ ಮಿಸ್ ಆಗಿದೆ, ಇನ್ನೊಂದು ಫ್ಯೂ ಡೇಸ್ ಸ್ವಲ್ಪ ತಾಳ್ಮೆಯಿಂದಿರಲಿ. ಸೊ ಸೆಪ್ಟೆಂಬರ್ ಮಂತ್ ಅಲ್ಲಿ R C B team cup ಹೊಡೆಯಕ್ಕೆ ready ಆಗ್ತಾ ಇದೆ. ಸೊ ಇದು ಜಸ್ಟ್ ನನ್ನ ಮೋಟಿವೇಶನ್. ಇವತ್ತಿನ match L S G versus R C B, ಈ ಮ್ಯಾಚ್ಗೋಸ್ಕರ ಕಾಯ್ತಾ ಇದ್ರು. If suppose R C B team ಇವತ್ತು ಮ್ಯಾಚ್ ವಿನ್ ಆದ್ರೆ ಆ ಒಂದು ಪ್ಲೇ ಆಫ್ ಗೆ ಕ್ವಾಲಿಫೈ ಆಗ್ತಾ ಇತ್ತು. But still country is very very important, so don't worry. September ತಿಂಗಳಲ್ಲಿ ಮತ್ತೆ I P L twenty twenty five start ಆಗುತ್ತೆ. ಇಷ್ಟಕ್ಕೆ ಇವತ್ತಿನ ಮ್ಯಾಚ್ ಯಾಕೆ ನಡೀತಿಲ್ಲ ಅಂದ್ರೆ ಅಂದ್ರೆ ಇವತ್ತಿನ ಮ್ಯಾಚ್ ಅಲ್ಲಿ ಕೆಲವೊಬ್ರು ಪ್ಲೇಯರ್ಸ್ ಇವತ್ತಿನ ಮ್ಯಾಚ್ ಆಡೋಕೆ ಸೊ ಆ ಕಂಫರ್ಟಬಲ್ ಇದ್ರಂತೆ. ಸೊ ಆ ಒಂದು ರೀಸನ್ ಮೇಲೆ ನಮ್ಮ ಬಿ ಸಿ ಸಿ ಐದವರು ಮೀಟಿಂಗ್ ಮಾಡಿ ಸೊ ಈ ಒಂದು I P L twenty twenty five suspend ಮಾಡಿದ್ದಾರೆ. ಸೊ ಈ ಒಂದು ವಿಡಿಯೋನ ಪ್ರತಿಯೊಬ್ಬ I P L ಫ್ಯಾನ್ಸ್ಗೆ ಬೇಗ ಬೇಗ ಶೇರ್ ಮಾಡಿ, ಅವರಿಗೆ ಸಹ ಗೊತ್ತಾಗ್ಲಿ. ಸೊ ಮುಂದೆ ಸೊ ಯಾವಾಗ ಅಫಿಷಿಯಲ್ ಆಗಿ I P L twenty twenty five start ಆಗುತ್ತೆ, ಶೆಡ್ಯೂಲ್ ಏನು ಮತ್ತು ವೆನ್ಯೂ ಯಾವ ತರ ಇರ್ತವೆ, ಸೊ ಇಂಡಿಯಾನ ಅಥವಾ ಸೌತ್ ಆಫ್ರಿಕಾನ, ಇದ್ರ ಬಗ್ಗೆ ಕ್ಲಾರಿಟಿ ಆಗಿ ವಿಡಿಯೋ ಮಾಡ್ತೀನಿ ಮತ್ತು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಇದ್ರ ಬಗ್ಗೆ ಪೋಸ್ಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ rcb ಫ್ಯಾನ್ಸ್ ಆಗಲಿ ಮತ್ತು ಪ್ರತಿಯೊಬ್ಬ I P L fans ತಪ್ಪದೆ ಆ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಸೊ ಇದು ಕೂಡ ಅಪ್ಡೇಟು. ಈ ಒಂದು ಅಪ್ಡೇಟ್ ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.